Hi, hello, welcome back to our channel Shruthi Vlogs Kannada. ಇವತ್ತು ಸಂಡೇ 7 ಓ ಕ್ಲಾಕಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗಿಂದ ಸ್ವಲ್ಪ ರೆಸ್ಟ್ ಅಂತಲೇ ಹೇಳ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ, ಒಟ್ಟಿಗೆ ಬ್ರೇಕ್ಫಾಸ್ಟ್ ಮತ್ತು ಊಟ ಸೇರಿ ಬ್ರಂಚ್ ಮಾಡಿದ್ದಾಯಿತು. ಸೊ ಹಾಗಾಗಿ ಇವತ್ತೊಂದು ಮೂವಿ ನೋಡಿ ರೆಸ್ಟ್ ಮಾಡಿ ಇವಾಗ ಹೊರಗಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಯಾಕಂದರೆ ಸಂಡೇ ಎಲ್ಲಾದರೂ ಹೊರಗಡೆ ಹೋಗಲಿಲ್ಲ ಅಂದರೆ ಸಂಡೇ ಅಂತ ಫೀಲ್ ಆಗಲ್ಲ. ಸೊ ಆದ್ದರಿಂದ ಎಲ್ಲಿ ಹೋಗೋಣ ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಇದು ಕ್ರಿಸ್ಮಸ್ ವೀಕ್ ಇರೋದ್ರಿಂದ ಫುಲ್ ಎಲ್ಲ ಕಡೆನೂ ಆಲ್ಮೋಸ್ಟು ಈ ಮಾಲ್ಸಲ್ಲೆಲ್ಲ ಡೆಕೋರೇಷನ್ ಚೆನ್ನಾಗಿ ಮಾಡಿರ್ತಾರೆ. ಸೊ ಹಾಗಾಗಿ ಅಲ್ಲೆಲ್ಲಾದರೂ ಹೋಗೋಣ ಅಂತ ರೆಡಿ ಆಗ್ತಾ ಇದೆ. ಬಟ್ ಯಾರ್ದೋ ಸ್ಟೇಟಸ್ ನೋಡಿದೆ ನಾನು, ಫ್ಲವರ್ ಶೋ ಸ್ಟಾರ್ಟ್ ಆಗಿದೆ ಅಂತ ಗೊತ್ತಾಯಿತು ಮೈಸೂರಲ್ಲಿ. ಸೊ ಪ್ಯಾಲೇಸ್ ಹತ್ರ ಫ್ಲವರ್ ಶೋ ಅಂತಂದರೆ ಅದು ನೋಡೋದಕ್ಕೆ ಒಂಥರ ಚೆನ್ನಾಗಿರುತ್ತೆ, ಖುಷಿ ಆಗುತ್ತೆ ನೋಡೋದಕ್ಕೆ. ಯಾಕಂದರೆ ನಮ್ಮ ಮೈಸೂರು ಅರಮನೆ ನೋಡೋದೇ ಚಂದ, ಅದ್ರ ಜೊತೆಗೆ ಇನ್ನೂ ಹೂಗಳು ಸೇರಿಕೊಂಡ್ರೆ ಅದು ಅಂದ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಆದ್ದರಿಂದ ಅಲ್ಲಿಗೆ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಸೊ ಬನ್ನಿ, ಇವತ್ತು ಏನೇನಾಗುತ್ತೆ ನಾನೆಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ಹೋಗೋಣ ಬನ್ನಿ. ಮುಂದೆ ಲಾಗ್ನ ವೀಡಿಯೋನ ಎಂಡ್ವರೆಗೂ ನೋಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹೋಗೋಣ ಇವಾಗ, ಬನ್ನಿ ಹೋಗೋಣ.
ಅರಮನೆ ಹತ್ರ ಅಂತೂ ಬಂದು, ಸೊ ಅರಮನೆ ಹತ್ರ ಬಂದರೆ ಪಾರ್ಕಿಂಗ್ ಎಲ್ಲಪ್ಪ ಮಾಡೋದು ಅಂತಂದರೆ ಅಷ್ಟು ಟ್ರಾಫಿಕ್ಕು ಫುಲ್ಲು. ಯಾಕಂದರೆ ಪಕ್ಕದಲ್ಲೇ ಎಕ್ಸಿಬಿಷನ್ ಕೂಡ ಇರೋದ್ರಿಂದ ಸಂಡೇ ಕ್ರೌಡ್ ಕೇಳಬೇಕಾ, ನಮ್ಮ ಮೈಸೂರಲ್ಲಿ ಫುಲ್ ಟ್ರಾಫಿಕ್ಕು. ಪಾರ್ಕಿಂಗ್ ಎಲ್ಲಿ ಸಿಗುತ್ತೋ ಏನೋ ಗೊತ್ತಿಲ್ಲ, ಬನ್ನಿ ಮುಂದೆ ಹೋಗ್ತಾ ನೋಡೋಣ ಎಲ್ಲಿ ಸಿಗ್ಬೋದು ಅಂತ.
ಫ್ರೆಂಡ್ಸ್ ನೋಡಿ, ನಮ್ಮ ಮೈಸೂರಿನ ಫೇಮಸ್ ಕುದುರೆ ಗಾಡಿ ಇದು. ಮೈಸೂರಂದರೆ ಅರಮನೆ ನೆನಪಾಗುತ್ತೆ. ಅರಮನೆ ಹತ್ರ ಏನು ನೋಡ್ಬೋದು ಅಂತಂದರೆ ಈ ಥರ ಕುದುರೆ ಗಾಡಿಗಳು ನೋಡ್ಬೋದು. ದಸರಾ ಟೈಮಲ್ಲಂತೂ ಫುಲ್ ಲೈಟ್ ಹಾಕಿರ್ಬೇಕಾದ್ರೆ ಆ ಗಾಡಿ ಮೇಲೆ ಕುತ್ಕೊಂಡು ಹೋಗೋ ಮಜಾನೇ ಬೇರೆ.
ನಮ್ಮ ಮೈಸೂರಿಯನ್ಸ್ಗಂತೂ ಎಷ್ಟು ಸರಿ ನೋಡಿದ್ರೂ ಬೇಜಾರಾಗದೇ ಇರೋ ಪ್ಲೇಸ್ ಅಂದರೆ ಅರಮನೆ ಮತ್ತು ಚಾಮುಂಡಿ ಬೆಟ್ಟ. ಸೊ ಆ ಅರಮನೆ ಲೈಟಿಂಗ್ಸ್ ಇವಾಗ ಆನ್ ಆಗಿರೋದಕ್ಕೋದ್ಕೂ ಫುಲ್ ಮೇನ್ ಎಂಟ್ರೆನ್ಸಲ್ಲಂತೂ ವೆಯ್ಟ್ ಮಾಡ್ತಾ ಇರ್ತಾರೆ ಲೈಟ್ ಯಾವಾಗ ಆನ್ ಆಗುತ್ತೆ ಅಂತ ಹೇಳಿ. ಸೊ ಒಂದು ರೌಂಡ್ ಬಂದರೂ ನಮಗೆ ಪಾರ್ಕಿಂಗ್ ಸಿಕ್ಕಲಿಲ್ಲ. ಫೈನಲಿ ಎಲ್ಲೋ ಪಾರ್ಕಿಂಗ್ ಸಿಕ್ತು. ಸೊ ಬಂದು ಇವಾಗ ಪಾರ್ಕ್ ಮಾಡಿ ಪಾನಿಪುರಿ ತಿನ್ಬಿಡೋಣ ಅಂತ ಹೇಳಿ ಹೊಟ್ಟೆ ಹಸಿತಾಯಿತು. ಸೊ ಹಾಗೆ ಒಂದು ಪ್ಲೇಟ್ ಪಾನಿಪುರಿ ತಿನ್ಕೊಂಡು ಮುಂದೆ ಹೋಗೋಣ. ಲೈಟ್ಸು, ಫ್ಲವರ್ ಶೋ ಎಲ್ಲ ನೋಡೋಣ, ಎಂಜಾಯ್ ಮಾಡೋಣ. ಎಂಟ್ರೆನ್ಸ್ ಹತ್ರನೇ ಭರತನಾಟ್ಯ ಶೋ ಆರ್ಗನೈಸ್ ಮಾಡಿದರು. ಸೊ ಭರತನಾಟ್ಯ ಕಾರ್ಯಕ್ರಮ ಅಲ್ಲಿ ನಡೀತಾ ಇತ್ತು. ಸೊ ಎಷ್ಟು ಜನ ಅಂತ ಅಂದರೆ ತುಂಬಾ ಜನ, ಫುಲ್ ಒಳ್ಳೆ ನನಗಂತೂ ದಸರಾಗೆ ಬಂದಂಗೆ ಫೀಲ್ ಆಗ್ತಾ ಇದೆ ಒಳ್ಳೆ. ಬನ್ನಿ ಒಳಗಡೆ ಹೋಗೋಣ. ನೋಡ್ರಿ ನಮ್ಮ ಮೈಸೂರು ಅರಮನೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೆಕ್ಸ್ಟು ಮುಂದೆ ಬಂದರೆ ವಿಜಯ ಪ್ರಕಾಶ್ ಸರ್ ಆಲ್ರೆಡಿ ಬಂದ್ಬಿಟ್ಟಿದ್ರು, ಅವ್ರ ಕಾರ್ಯಕ್ರಮ ಇತ್ತು ಇವತ್ತು. ಸೊ ಅದನ್ನು ನೋಡ್ಕೊಂಡಂತೂ ಒಂದೆರಡು ಸಾಂಗ್ ಕೇಳ್ಕೊಂಡು ಎಂಜಾಯ್ ಮಾಡಿಕೊಂಡು ಬನ್ನಿ ಮುಂದೆ ಹೋಗೋಣ ಫ್ಲವರ್ ಶೋ ಹತ್ರ.
ನಮ್ಮೂರು ಮೈಸೂರು. ಹೇಗಿದ್ದೀರಪ್ಪ? ಓ, ಇಲ್ಲಿದೆ. ಹೆಂಗಿದ್ದೀರ ಎಲ್ರು? ನಾನು ಇಲ್ಲಿ ಬಂದಾಗಲ್ಲ ನನಗೆ ಏನೋ ಜ್ಞಾಪಕ ಬರುತ್ತೆ. ನಾವು ಅಲ್ಲಿ ಕೂತ್ಕೊಂಡು ಚುರುಮುರಿ ತಿನ್ನೋ ದಿನಗಳು.
ಇವಾಗ ಟಿಕೆಟ್ ಕೌಂಟರ್ ಹತ್ರ ಬಂದೆ. ಒಬ್ರಿಗೆ ಬಂದು ಟಿಕೆಟ್ ಬಂದು 30 ರೂಪಾಯಿ. 10 to 18 years ಇರೋರಿಗೆ 20 ರುಪೀಸ್ ಇದೆ. ಎಂಟ್ರೆನ್ಸ್ ಹತ್ರ ಬಂದೆ. ಇಲ್ಲೇ ಫ್ಲವರ್ಸ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಫ್ಲವರ್ಸ್. ಅದು ಹೂಗಳು ನೋಡ್ತಿದ್ರೇ ಏನೋ ಒಂಥರ ಖುಷಿ ಆಗುತ್ತೆ. ಸೊ ಬನ್ನಿ ಹೋಗೋಣ, ಒಳಗಡೆ ಯಾವ ಥರ ಇದೆ ಅಂತ ನೋಡೋಣ. ಇಲ್ಲಿ ನವಗ್ರಹ ವನ ಬೇರೆ ಮಾಡಿದರು. ನಮಗೆ ಯಾವ್ಯಾವ ರಾಶಿಗೆ ಯಾವ್ಯಾವ ವನ ಅಂತ ಗೊತ್ತಿಲ್ಲ. ಸೊ ಅದನ್ನು ಮೆನ್ಷನ್ ಮಾಡಿ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ಮರ ಅಂತ ಹೇಳಿ ಅದೊಂದು ಕಾನ್ಸೆಪ್ಟಲ್ಲಿ ತುಂಬಾ ಚೆನ್ನಾಗಿ ಮಾಡಿದರು. ನೋಡ್ಬೋದು ಇಲ್ಲಿ ಅದನ್ನು ನೀವು. ನವಿಲ್ ಬಂದು ಬಂದವ್ರನ್ನೆಲ್ಲ ಕೈ ಬೀಸ್ ಕರೀತಾ ಇತ್ತು, ಬನ್ನಿ ಬನ್ನಿ ಅಂತ. ಅಷ್ಟು ಚೆನ್ನಾಗಿ ಮಾಡಿದರು. ಆ ಕಲರ್ ಕಾಂಬಿನೇಷನ್ ಅಂತೂ ಎಷ್ಟು ಚೆನ್ನಾಗಿತ್ತು ಅಂತಂದರೆ. ಸೊ ಇಲ್ಲಿ ಬಂದರೆ ನೋಡ್ಬೋದು ನಂಜನಗೂಡಿನ ನಂಜುಂಡೇಶ್ವರನ್ ನೋಡ್ಬೋದು. ಸೊ ನಾವೆಲ್ಲ ನಂಜನಗೂಡಿಗೆ ಹೋಗಿ ನೋಡ್ತೀವಿ. ಸೊ ಇವಾಗ ನೋಡ್ಬೋದು, ಹೂವಿಂದನೇ ನಂಜನಗೂಡನ್ನ ಇಲ್ಲೇ ಮಾಡಿಬಿಟ್ಟಿದ್ದಾರೆ. ಅದಂತೂ ಹೇಗೆ ಮಾಡ್ತಾರೆ ಅನ್ನೋದೇ ನನಗೆ, ಅಂದರೆ ಲೈಕ್ ಅದನ್ನೆಲ್ಲ ಫ್ಲವರ್ಸ್ನೆಲ್ಲ ಜೋಡಿಸಿ ಬಾಡದೆ ಇರೋಗೆ ಅದಕ್ಕೆಲ್ಲ ಕೆಮಿಕಲ್ ಸ್ಪ್ರೇ ಆಗಲಿ ಇದಾಗಲಿ ಎಲ್ಲ ಮಾಡಿ ಎಷ್ಟು ಚೆನ್ನಾಗಿ ಅವ್ರಿಗೆ ಎಷ್ಟು ಕಷ್ಟಪಟ್ಟು ಮಾಡಿರ್ತಾರಲ್ಲ, ಅವ್ರಿಗೂ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಯಾಕಂದರೆ ನಾವು ನೋಡೋದು ಎಷ್ಟು ಈಸಿ, ನಾವು ನೋಡಿದ ತಕ್ಷಣ ಎಷ್ಟು ಖುಷಿ ಪಡ್ಕೋತೀವಿ, ಬಟ್ ಅದ್ರ ಹಿಂದೆ ಶ್ರಮ ಇರುತ್ತಲ್ಲ, ಸೊ ಅವರಿಗೆ thanks ಹೇಳಲೇಬೇಕು ನಾವು. ಯಾಕಂದರೆ ಅಷ್ಟು ಚೆನ್ನಾಗಿ ಬ್ಯೂಟಿಫುಲ್ಲಾಗಿ ಬರೋದಕ್ಕೆ ಅವ್ರುಗಳೇ ಕಾರಣ. ಇದನ್ನು ನಾವು ನೋಡಿ ಎಷ್ಟು ಎಂಜಾಯ್ ಮಾಡ್ತೀವೋ ಅದ್ರ ಹಿಂದೆ ಅವ್ರದ್ದು ಅಷ್ಟೇ ಕಷ್ಟ ಇರುತ್ತಲ್ಲ. ಸೊ ಅಕ್ಷರಧಾಮ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ನೆಕ್ಸ್ಟು ಇಲ್ಲಿ ತರಕಾರಿಗಳಿದೆ. ತರಕಾರಿಗಳ್ನ ನಾವು ತಿಂತೀವಿ, ಬಟ್ ಕೆಲವೊಂದು ಗಿಡಗಳ್ನ ನಾವು ನೋಡೇ ಇರಲ್ಲ ಯಾವ್ಯಾವ ತರಕಾರಿ ಗಿಡಗಳು ಅಂತ ಹೇಳಿ. ಸೊ ಎಲ್ಲ ಥರದ ತರಕಾರಿ ಗಿಡಗಳನ್ನು ಇಲ್ಲಿಟ್ಟಿದ್ರು, ಅದನ್ನು ಕೂಡ ನೋಡ್ಬೋದು. ಕ್ರಿಸ್ಮಸ್ ಹಬ್ಬ ಅಲ್ಲ, ಸೊ ಕ್ರಿಸ್ಮಸ್ ಟ್ರೀ ಬೇರೆ ಮಾಡಿದ್ದಾರೆ, ಅದಂತೂ ತುಂಬಾ ಚೆನ್ನಾಗಿತ್ತು. ಫೋಟೋ ತೊಗೊಳೋಕ್ಕೋಸ್ಕರ ಅದೊಂದು ಮಾವಿನ ಹಣ್ಣಿನ ಶೇಪಲ್ಲಿ ಒಂದು ಫೋಟೋ ಬೂತ್ ಬೇರೆ ಮಾಡಿದರು, ಅದನ್ನು ಚೆನ್ನಾಗಿತ್ತು. ಎಂಜಾಯ್ ಮಾಡ್ದೆ ಒಟ್ಟಿನಲ್ಲಿ. ಸಂಡೇ ಒಂಥರ ಎಂಜಾಯ್ ಡೇ ಅಂತ ಹೇಳ್ಬೋದು. ಮುಂದೆ ಬಂದರೆ ಇಲ್ಲಿ ಛಾಯಾಚಿತ್ರ ಪ್ರದರ್ಶನ ಮಾಡಿದ್ದಾರೆ. ಸೊ ಯಾವ್ಯಾವ ರಾಜರು ಯಾವ್ಯಾವ ಇಯರಲ್ಲಿ ಅವರು ರಾಜರಾಗಿದ್ರು ಅನ್ನೋದು ನಮಗೆ ಗೊತ್ತಾಗುತ್ತೆ. ಫೋಟೋಸಲ್ಲಿ ಇಸ್ವಿ ಹಾಕಿರ್ತಾರಲ್ಲ, ಸೊ ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ರಾಜರು ಎಲ್ಲ ಮತ್ತು ರಾಣಿರಾಗ್ಲಿ ಅವ್ರು ಹೇಗೆ ಡ್ರೆಸ್ಅಪ್ ಮಾಡ್ಕೋತಿದ್ರು ಅನ್ನೋದು ಒಂದು ಗೊತ್ತಾಗುತ್ತೆ. ಅವ್ರ ವಂಶಸ್ಥರದೆಲ್ಲ ಫೋಟೋಸ್ ಎಲ್ಲ ಇಲ್ಲಿ ನಾವು ನೋಡ್ಬೋದು. ಚೆನ್ನಾಗಿತ್ತು.
ಸೊ ನವರಾತ್ರಿ ಬೊಂಬೆಗಳನ್ನ ಬರೀ ನವರಾತ್ರಿ ಟೈಮಲ್ಲಿ ಅಷ್ಟೇ ಕೂರಿಸಲ್ಲ, ಸೊ ಫ್ಲವರ್ ಶೋಲು ನವರಾತ್ರಿ ಬೊಂಬೆಗಳನ್ನ ಕೂರಿಸ್ತಾರೆ. ಯಾರಾದ್ರೂ ಮಿಸ್ ಮಾಡ್ಕೊಂಡಿದ್ರೆ, ಈ ಸರಿ ನಾವು ನವರಾತ್ರಿ ಗೊಂಬೆನ ನೋಡಲಿಲ್ವಲ್ಲ ಕೂರಿಸಿರೋದನ್ನ ಅಂತ ಅಂದ್ಕೊಂಡ್ರೆ, ಸೊ ಫ್ಲವರ್ ಶೋಗೆ ಬಂದು ನೋಡ್ಬೋದು. ವಿಜಯ ಪ್ರಕಾಶ್ ಸರ್ ಅವ್ರದ್ದು ಪ್ರೋಗ್ರಾಮ್ ಇನ್ನೂ ಕಂಟಿನ್ಯೂ ಆಗ್ತಾನೇ ಇತ್ತು. ಸೊ ಇನ್ನೇನು ಮುಗಿಯೋದಕ್ಕೆ ಬಂತು. ನಾವು ಹಾಗೇ ನೋಡಿಕೊಂಡು ಒಂದೆರಡು ಸಾಂಗ್ ಲಾಸ್ಟಲ್ಲಿ ನಮಗೂ ನೋಡೋ ಅವಕಾಶ ಸಿಕ್ತು. ಸೊ ನೋಡಿಕೊಂಡು ಎಂಜಾಯ್ ಮಾಡಿಕೊಂಡು, ಹಾಗೆ ಜನ ಅಂತೂ ನೋಡ್ಬೋದು ಎಷ್ಟು ಹುಚ್ಚೆದ್ದು ಕುಣಿತಾ ಇದ್ರು ಅಂದರೆ ಅವ್ರ ಸಾಂಗಿಗೆ, ಯಾಕಂದರೆ ಅವ್ರಿಗೆ ಅಷ್ಟು ಜನ ಫ್ಯಾನ್ಸ್ ಇದ್ದಾರೆ. ಫ್ಲವರ್ ಶೋನ ಯಾರ್ಯಾರು ಮಿಸ್ ಮಾಡ್ಕೊಂಡಿದ್ದೀರಾ, ಬಂದು ಒನ್ಸ್ ವಿಸಿಟ್ ಮಾಡಿ. ಹಾಗೆ ಡಿಸೆಂಬರ್ 31 ಕೂಡ ಮಧ್ಯರಾತ್ರಿ 12 ಗಂಟೆವರೆಗೂ ತುಂಬಾ ಚೆನ್ನಾಗಿರುತ್ತೆ. ಮಧ್ಯರಾತ್ರಿ 12 ಗಂಟೆಗೆ ಲೈಟ್ಸ್ ಕೂಡ ಆನ್ ಆಗುತ್ತೆ. ಹಾಗೆ ಪಟಾಕಿ ಕೂಡ ಇಲ್ಲಿ ತುಂಬಾ ಹೊಡಿತಾರೆ. ಸೊ ಅದು ತುಂಬಾ ಚೆನ್ನಾಗಿರುತ್ತೆ. ಬಂದು ನೋಡಿ ಎಂಜಾಯ್ ಮಾಡಿ. ಆ ಮೂಮೆಂಟ್ನು ನೀವು ಲೈಫ್ ಲಾಂಗ್ ನೆನ್ಪಿಟ್ಕೋಬೋದು, ಯಾಕಂದರೆ ಅರಮನೆ ಹತ್ರ ಆ ಲೈಟ್ಸ್ ಜೊತೆಗೆ ಆ ಪಟಾಕಿ ಹೊಡಿಯೋದನ್ನ ನೋಡೋದೇ ಒಂಥರ ಚಂದ. ಸೊ ಬನ್ನಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. So thank you for all watching. Bye bye.